ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಲ ಅದರಲ್ಲಿ ಇರೋದು. ತಾಯಿ ಭುವನೇಶ್ವರಿಯ ನಾಡಲ್ಲಿ ನಾವು ಜನಿಸಿರೋರು. ನಮಗೆ ಈ ಭೂಮಿನೇ ಸ್ವರ್ಗ. ನಮಗೆ ನೋಡ್ರಿ, ನಮ್ಮ ಭಾಷೆ ಉರ್ದು ಇರ್ಬೋದು, ನಾವು ಮುಸಲ್ಮಾನರು ಇರ್ಬೋದು, ಆದರೆ ನಮ್ಮ ಮಾತೃಭಾಷೆ ನಮ್ಮ ತಾಯಿ ಭುವನೇಶ್ವರಿ, ನಮ್ಮ ಭಾಷೆ ಕನ್ನಡ. ನಿಸಾರ್ ಅಹಮದ್ರವರು ಅವರು ಮುಸ್ಲಿಮ್ಸ್ ಅಲ್ವಾ? ಯಾಕೆ ಉದ್ಘಾಟನೆ ಮಾಡಬಾರ್ದು? ಜಾತಿ, ಧರ್ಮ, ಗೋಮಾಂಸ ಹತ್ಯೆ, ಗೋ ನಿಷೇಧ, ಅಜಾನ್ ಬ್ಯಾನ್, ಆ ಬ್ಯಾನ್ ಅಂತ ಹೇಳ್ಬಿಟ್ಟು ಸ್ವಿಚ್ ಬ್ಯಾನ್ ಮಾಡಿ ಮಡಗಿದ್ದಾರೆ. ನಮ್ಮ ಇಸ್ಲಾಂ ಧರ್ಮ ಇಡೀ ವಿಶ್ವಕ್ಕೆ ಶಾಂತಿ ಸಾರಲು ಬಂದಂತಹ ಧರ್ಮ. ಮೊದಲನೇದಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೀಲಾದಿನ ಪ್ರಯುಕ್ತ ನಮ್ಮ Doctor APJ Abdul Kalam Foundation, All India Milli Council ಮತ್ತು ಅಲ್ಲಿಪುರ್ನ ನಮ್ಮ ಜರಾರ್ ಹುಸೇನ್ ಮತ್ತು ಸ್ನೇಹಿತರು ಎಲ್ಲರೂ ಸೇರಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸೋದ್ರ ಮುಖಾಂತರ, ಅದೇ ರೀತಿ ಹೆರಿಗೆ ಆಸ್ಪತ್ರೆಯಲ್ಲೂ ಕೂಡ ಈ ಬಾರಿ ಹಂಚಬೇಕಂತ ನಾವು ತೀರ್ಮಾನ ಮಾಡಿ ಹಂಚ್ತಾ ಇದ್ದೀವಿ. ಈ ಬಾರಿಯ ವಿಶೇಷ ಏನಂದರೆ, ಈ ಬಾರಿಯ ಮೀಲಾದು ವಿಶೇಷ 1500ನೇ ಮೀಲಾದು. ಈ ಬಾರಿಯ ಮೀಲಾದು ನಮ್ಮ ಪ್ರವಾದಿ ಪೈಗಂಬರ್ರವರ ಬಂದ ಮೇಲೆ 1500ನೇ ಮೀಲಾದು. ಮೀಲಾದು ಅಂದರೆ ಜಯಂತಿ ಅಂತ. ನಮ್ಮ ಪ್ರವಾದಿರವರು ಹುಟ್ಟಿದ ದಿನಕ್ಕೆ ಮೀಲಾದ್ ಅಂತಾರೆ. ಮೊನ್ನೆ ನಾನು ಒಂದು ಹೇಳಿಕೆ ನೋಡಿದೆ. ಮೊನ್ನೆ ನಮ್ಮ ಸಿಟಿ ರವಿಯವರ ಹೇಳಿಕೆ ಏನಂದರೆ, ಖುರಾನ್ನಲ್ಲಿ ಟಿಪ್ಪು ಖಡ್ಗದ ಮೇಲೆ ಬರೆದಿದ್ದಾರೆ, ಕಾಫಿರ್ಗಳಿಗೆ ಹೊಡೀರಿ ಅಂತೇಳ್ಬಿಟ್ಟು ಹೇಳ್ತಾರೆ. ನಾನು ಹೇಳೋಕೆ ಇಷ್ಟಪಡ್ತೇನೆ, ಖುರಾನ್ನಲ್ಲಿ ಇರುವಂತಹ ಮೊಟ್ಟ ಮೊದಲ ಪದ ಏನಂದರೆ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅಂತ ಮೊದಲನೇ ಪದ. ಖುರಾನ್ ಪ್ರಾರಂಭ ಆಗೋದಕ್ಕೆ ಮುಂಚೆ ಮೊದಲನೇ ಪದ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಹಂಗಂದ್ರೆ ನಾನು ಇಡೀ ವಿಶ್ವಕ್ಕೆ ರಬ್ ಅಂದರೆ ಎಲ್ಲರಿಗೂ ನಾನು ದೈವ ಅಂತೇಳ್ಬಿಟ್ಟು. ಅದೇ ರೀತಿ ನಮ್ಮ ಪೈಗಂಬರು ಏನು ಹೇಳ್ತಾರೆ ಅಂದರೆ, ಮೈ ರೆಹಮತುಲ್ ಆಲಮೀನ್ ಹೂ ಅಂದರೆ ನಾನು ಇಡೀ ವಿಶ್ವಕ್ಕೆ ರೆಹಮತ್ ಆಗಿ ಹುಟ್ಟಿ ಬಂದಿದ್ದೇನೆ ಅಂತ. ಅಲ್ಲೆಲ್ಲಿಯೂ ಕೂಡ ಹಿಂದೂ, ಮುಸ್ಲಿಂ, ಕಾಫಿರ್ ಅನ್ನೋ ಪದ ಬಳಕೆ ಆಗಿಲ್ಲ. ಜನ ಏನೇನೋ ಒಂದು ಊಹೆ ಮಾಡಿಕೊಂಡು ಖುರಾನ್ ಬಗ್ಗೆ ಇದು ಮಾಡ್ತಾರೆ. ಖುರಾನು, ಪೈಗಂಬರು, ನಮ್ಮ ಇಸ್ಲಾಂ ಧರ್ಮ ಇಡೀ ವಿಶ್ವಕ್ಕೆ ಶಾಂತಿ ಸಾರಲು ಬಂದಂತಹ ಧರ್ಮ, ಶಾಂತಿ ಸಾರಲು ಬಂದಂತಹ ಪ್ರವಾದಿ ಪೈಗಂಬರ್ ಅಂಥ ಮಹನೀಯರ ಇವತ್ತು ಜಯಂತಿ. ನಮಗೆ ತುಂಬ ಸಂತೋಷ ಆಗ್ತದೆ. ಜಾತಿ, ಧರ್ಮ, ಮತ ಭೇದ ಬಿಟ್ಟು ಎಲ್ಲರೂ ಆಚರಣೆ ಮಾಡ್ತಾರೆ. ಮೊನ್ನೆ ನಾವು ಗಣೇಶನ ಹಬ್ಬದಲ್ಲಿ ನೋಡಿದ್ವಿ, ಜಾತಿ, ಮತ, ಧರ್ಮ ಏನೂ ಇಲ್ಲ ಅಂಥ ರಾಷ್ಟ್ರ ನಮ್ಮ ರಾಷ್ಟ್ರ. ದೇವರಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊತೇನೆ. ಆ ಅಲ್ಲಾಹುನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ದೇಶ, ನಮ್ಮ ದೇಶದ ಜನ, ನಮ್ಮ ದೇಶದ ಎಲ್ಲ ರೈತರು, ಏನು ಬಡಬಗ್ಗರು ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು, ವಿಶೇಷವಾಗಿ ಈ ಆಸ್ಪತ್ರೆಯಲ್ಲಿ ಇರುವಂತಹ ರೋಗಿಗಳಿಗೂ ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರೂ ಆರೋಗ್ಯವಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊಸರಲ್ಲಿ ಕಲ್ಲು ಹುಡ್ಕುವಂತಹ ಕೆಲಸ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂದರೆ, ಬಾನು ಮುಷ್ತಾಕ್ರವರು ನಮ್ಮ ಲೇಖಕಿ, ಹೋರಾಟಗಾರ್ತಿ, ಅದರಲ್ಲಿ ಒಬ್ಬ ಅಲ್ಪಸಂಖ್ಯಾತ ಮಹಿಳೆ, ಕನ್ನಡದ ಪರ ಒಲವು ತೋರಿಸಿ ಕನ್ನಡ ನಮ್ಮ ಮಾತೃಭಾಷೆ ಅಂತ ಹೇಳ್ಬಿಟ್ಟು ನಮಗೆ ನೋಡ್ರಿ, ನಮ್ಮ ಭಾಷೆ ಉರ್ದು ಇರ್ಬೋದು, ನಮ್ಮ ಮುಸಲ್ಮಾನರು ಇರ್ಬೋದು, ಆದರೆ ನಮ್ಮ ಮಾತೃಭಾಷೆ ನಮ್ಮ ತಾಯಿ ಭುವನೇಶ್ವರಿ, ನಮ್ಮ ಭಾಷೆ ಕನ್ನಡ. ಕನ್ನಡಕ್ಕೆ ನಮ್ಮ ಮೊದಲನೇ ಒತ್ತು. ಇಂಥ ಒತ್ತು ಕೊಟ್ಟು ನಮ್ಮ ರಾಜ್ಯಕ್ಕೆ ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ಟು ರಾಜ್ಯದ ಕೀರ್ತಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳೆಸಿದಂತಹ ಮಹಿಳೆಗೆ ಇವತ್ತು ಈ ಪ್ರತಾಪ್ ಸಿಂಹ ಕೆಲಸಕ್ಕೆ ಬರ್ದಿರೋ, ನನಗೆ BJPಯವರು ದೂರ ಇಕ್ಕವ್ರೆ. ಈ ಪ್ರತಾಪ್ ಸಿಂಹ, ಚಕ್ರವರ್ತಿ ಸೂಲಿಬೆಲೆ, ಪುನೀತ್ ಕೆರೆಹಳ್ಳಿ ಇಂಥವ್ರು ಕೆಲವರು ಉಟ್ಕೊಂಡವ್ರೆ. ಇವರು ಜಾತಿ ಧರ್ಮದ ಹೆಸರಲ್ಲಿ, ಟಿಪ್ಪು ಸುಲ್ತಾನ್ ಹೆಸರಲ್ಲಿ ಇವತ್ತು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು, ಕನ್ನಂಬಾಡಿ ಕಟ್ಟೆಗೆ ಶಿಲಾನ್ಯಾಸ ಮಾಡಿದ್ದು ಟಿಪ್ಪು ಸುಲ್ತಾನ್ ಅಂತ ಹೇಳ್ಬಿಟ್ಟು ಕನ್ನಂಬಾಡಿ ಕಟ್ಟೆಯ ಮುಂದೆ ಮಹಾರಾಜು ನಲವಾಡಿ ಕೃಷ್ಣರಾಜರು ಒಡೆಯರ್ರವರು ಹಾಕಿದ್ದಾರೆ. ಅಂತ ಅವ್ರಿಗಿಂತ ಮೇಧಾವಿಗಳು ಇವ್ರು ಕೆಲವರು ಉಟ್ಬಿಟ್ಟವ್ರೆ. ಅವ್ರು ಹೇಳ್ತಾರೆ, ನನ್ನ ಸಿಟಿ ರವಿ ಹೇಳ್ತಾರೆ, ಟಿಪ್ಪು ಸುಲ್ತಾನ್ ಕನ್ನಂಬಾಡಿ ಕಟ್ಟಿಗೆ ಆನೆಕಟ್ಟಿಗೆ ಇದಾಕಿರೋದು ಏನಾದರೂ ನಂಗೆ ತೋರಿಸ್ರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಅಲ್ಲಿ ಹಾಕಿರೋ ಶಿಲಾನ್ಯಾಸ ತಪ್ಪ. ಮಹಾರಾಜರಿಗಿಂತ ಮೇಧಾವಿಗಳ ಇವರು ಯಾಕೆ ಜಾತಿ ಇದ್ರಲ್ಲಿ ಮಾಡ್ತಾರೆ? 2017ರಲ್ಲಿ ನಮ್ಮ 407ನೇ ದಸರಾ ಅಂತ ಬಹುಶಃ ಉದ್ಘಾಟನೆ ಮಾಡಿದ್ದು ಯಾರ್ರೀ? ಯಾರು ಹೇಳಿ? ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ರವರು. ಅವರು ಮುಸ್ಲಿಮ್ಸ್ ಅಲ್ವಾ? ಯಾಕೆ ಉದ್ಘಾಟನೆ ಮಾಡಬಾರ್ದು? ಯಾಕೆ ಜಾತಿ ಧರ್ಮ ಹುಡುಕ್ತಾರೆ ಇವರು? ಬರೀ ಇವ್ರಿಗೆ ಮಾತ್ರನಾ? BJPಯಲ್ಲಿ ಬೇರೆ ಶಾಸಕರಿಲ್ವಾ? ಪ್ರಧಾನಮಂತ್ರಿ ಮೋದಿಗಳಿಲ್ವಾ? ಯಾರೋ ಕೆಲವರು ಇದರಲ್ಲಿ ನಮ್ಮ ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಕೆಲವರು ಉಟ್ಕೊಬಿಟ್ಟಾರೆ, ಇನ್ನು ರಾಜ್ಯದಲ್ಲಿ ಕೆಲವರು ಇದ್ದಾರೆ. ಅದಕ್ಕೆ ಇವ್ರಿಗೆಲ್ಲರೂ ಉಗಿದು ದೂರ ಇಕ್ಕಿದ್ದಾರೆ. ಬೇರೆ BJPಯವರೆಲ್ಲ ಮಾತಾಡ್ಬೋದಲ್ಲ, ಬೇರೆ ಯಾರೂ ಮಾತಾಡಲ್ಲ. ಈ ಕೆಲವ್ರಿಗೆ ಮಾತ್ರ ಜಾತಿ ಧರ್ಮ, ಗೋಮಾಂಸ ಹತ್ಯೆ, ಗೋ ನಿಷೇಧ, ಅಜಾನ್ ಬ್ಯಾನ್, ಆ ಬ್ಯಾನ್ ಅಂತ ಹೇಳ್ಬಿಟ್ಟು ಸ್ವಿಚ್ ಬ್ಯಾನ್ ಮಾಡಿ ಮಡಗಿದ್ದಾರೆ. ಇವಾಗ ತಿರ್ಗಾ ಈಗ ಬ್ಯಾನ್ ಮಾಡ್ತಾರೆ ಇವ್ರಿಗೆ. ಯಾವುದೂ ಬೇಡ. ನಮ್ಮ ದೇಶ, ನಮ್ಮ ರಾಷ್ಟ್ರ ಶಾಂತಿ ಪ್ರಿಯತೆಗೆ ಹೆಸರಾಗಿರೋ ರಾಷ್ಟ್ರ. ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂ ಮುಸ್ಲಿಂ ಅನ್ನದೇ ಎಲ್ಲರೂ ಐಕ್ಯತೆ ಭಾವೈಕ್ಯತೆಯಿಂದ ಅಣ್ಣ ತಮ್ಮ ಥರ ಬಾಳಿದ್ರೆ ನಮ್ಮ ದೇಶ ಚೆನ್ನಾಗಿರ್ತದೆ. ಬಾನು ಮುಷ್ತಾಕ್ರವರಿಗೆ ಮೊದಲನೇದಾಗಿ ಆಯ್ಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೇನೆ. ಅದೇ ರೀತಿ ನಾನು ಯಾವುದೇ ಬರೀ ಇವರು ಮರಿ ಒಂದು ಮುಸ್ಲಿಮ್ಗೆ ಆಯ್ಕೆ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಯಾವುದೇ ಒಬ್ಬ ಸಾಧಕರಿಗೆ, ಕನ್ನಡದ ಪರ ಒಲವು ತೋರಿಸಿದವ್ರಿಗೆ, ಈಗ ನನಗೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಮಂತ್ರಾಲಯ ಪ್ರಭುಗಳು, ನಮ್ಮ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿಯವರು ಅಂತಹವ್ರು ಕರೆದುಬಿಟ್ಟು ನನಗೆ ಬೆಲ್ಕು ಕಲ್ಪತರು ರತ್ನ ಅಂತ ಪ್ರಶಸ್ತಿ ಕೊಟ್ಟಿದ್ದಾರೆ. ನಾನು ಕನ್ನಡದ ಪರ ಹೋರಾಟ ಮಾಡ್ತೀನಿ, ಕನ್ನಡದ ಪರ ನಿಲ್ತೀನಿ, ಎಲ್ಲರಲ್ಲೂ ಬೆರಿತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ಕರೆದಿರೋದು. ಎಲ್ಲರಿಗೂ ನಾವು ಬೆಳೆಸೋ ಅಂಥ ಕೆಲಸ ಮಾಡಬೇಕೇ ಹೊರತು ಒಂದು ಜಾತಿಗೆ ಒಬ್ಬ ಅನ್ಯ ಜಾತಿಯವರು ಕರ್ಕೊಬಂದು ನಾವು ನಮ್ಮ ಧರ್ಮದ ಬಗ್ಗೆ, ನಮ್ಮ ಭಾಷೆ ಬಗ್ಗೆ. ಇವಾಗ ತಮಿಳವ್ರು ಕರ್ಕೊಬಂದು ನಾವು ಕನ್ನಡ ಕಲಿಸೋದು, ಇಲ್ಲ ಮಹಾರಾಷ್ಟ್ರದವ್ರು ಕರ್ಕೊಬಂದು ನಾವು ಕನ್ನಡ ಕಲಿಸೋದು ಮಾಡಿದ್ರೆ ನಮ್ಮ ಭಾಷೆ ಬೆಳೀತದೆ, ನಮ್ಮ ಭಾಷೆಗೆ ಒಂದು ಅರ್ಥ ಬರುತ್ತದೆ. ಅಂಥದ್ರಲ್ಲಿ ಅವ್ನು ಮರಾಠಿಗೆ ಅವ್ನು ಕನ್ನಡದಲ್ಲಿ ಅವ್ನಿಗೆ ಯಾಕೆ ಕೊಡಬೇಕು, ಇವನು ಮುಸಲ್ಮಾನ್ ಇವ್ರಿಗೆ ಯಾಕೆ ಭಾನು ಮುಷ್ತಾಕ್ ಕರಿಬೇಕು ಅಂದರೆ ಅಲ್ಲಿಗೆ ಬರೀ ಹಿಂದೂಗಳಿಗೆ ಮಾತ್ರ ಕನ್ನಡ ಭಾಷೆ ಸೀಮಿತ ಆಗುತ್ತಾ? ಇಲ್ಲಿ ಯಾವುದಾದ್ರೂ ಹಿಂದೂ ಭಾಷೆ ಅಂತ ಇದೆಯಾ? ಕನ್ನಡ ಭಾಷೆ ನಮ್ಮ ತಾಯಿಯ ಭಾಷೆ, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಲ ಅದರಲ್ಲಿ ಇರೋದು. ತಾಯಿ ಭುವನೇಶ್ವರಿಯ ನಾಡಲ್ಲಿ ನಾವು ಜನಿಸಿರೋರು, ನಮಗೆ ಈ ಭೂಮಿನೇ ಸ್ವರ್ಗ. ಈ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಪ್ರವಾದಿರವರ ಒಂದು ಜನ್ಮದ ಜಯಂತಿ ಮೀಲಾದು ಪ್ರಯುಕ್ತ ನಾವೆಲ್ಲರಿಗೂ ಒಂದೇ ಮಾತು ಹೇಳೋದು, ನಮ್ಮ ದೇಶದಲ್ಲಿ ಜಾತಿ ಮತ ಭೇದ ಬಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ಎಲ್ಲರೂ ಅಣ್ಣ ತಮ್ಮರ ಥರ ಬಾಳೋಣ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ನಮಸ್ತೆ. ಇವತ್ತು ಏನು 1500ನೇ ಈದ್ ಮಿಲಾದ್ ಏನಿದೆ, ಪ್ರವಾದಿ ಮೊಹಮ್ಮದ್ ಅವರ ಸಮಸ್ತ ನಾಡಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ನಾವು ಈದ್ ಮಿಲಾದ್ನ ನಾವು ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀರಿ. ಇದೇನಿದೆ ಸೌಹಾರ್ದತೆ, ಶಾಂತಿ, ಸಮಾನತೆಯನ್ನು ಕಾಪಾಡಲು ಈ ಈದ್ ಮಿಲಾದನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಿ ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.